ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ, ಪಾಪ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಭರತ್ ಯಾವ ಯಾವ ಚಾನಲ್ ಮಾಡಬೇಕಂದ್ರೆ ನನಗೆ ಟಾಪಿಕ್ ಸೆಲೆಕ್ಷನ್ ಮಾಡೋಕ್ಕೆ ಬರ್ತಿಲ್ಲ, ಯಾವ ಯಾವ ಚಾನಲ್ ಮಾಡಿದ್ರೆ ಜಾಸ್ತಿ ವ್ಯೂಸ್ ಬರುತ್ತೆ, ಲಾಂಗ್ ಟರ್ಮ್ ಅಂದರೆ ದೀರ್ಘಕಾಲ ನಾವು ವಿಡಿಯೋಸ್ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ದೀರ್ಘಕಾಲವಾಗಿ ಯೂಟ್ಯೂಬ್ನಲ್ಲಿ ಸಂಪಾದನೆ ಮಾಡ್ಬೋದು, ವ್ಯೂಸ್ ಚೆನ್ನಾಗಿ ಬರುತ್ತೆ, ಆ ಥರ ಒಂದು ಕ್ಯಾಟಗರಿನ ಹೇಳಿ ಅಂತ ಹೇಳ್ತಿದ್ದೀರಾ. ಫಸ್ಟ್ ಆಫ್ ಆಲ್ ನಾನು ಹೇಳ್ಬಿಡ್ತೀನಿ ಯಾವ ಕ್ಯಾಟಗರಿ ಮಾಡಿದ್ರೆ ವ್ಯೂಸ್ ಬರಲ್ಲ ಅಂತ ಹೇಳ್ಬಿಡ್ತೀನಿ ಭರತ್.
ಓಕೆ,
ಯಾಕಂದರೆ ಆ ಕ್ಯಾಟಗರಿ ಮಾಡಿದಿರ ಬೇರೆ ಕ್ಯಾಟಗರಿ ನೀನು ಹೇಳ್ಕೊ, ಓಕೆನಾ?
ಹ್ಞೂ, ಶೂರ್,
ನಿನ್ನ ಸೆಲೆಕ್ಷನು. ನಾನು ಯಾವ ಕ್ಯಾಟಗರಿ ಮಾಡಿದ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ಗೆ ಆಗೋದು ಕಷ್ಟ, ಬಟ್ ವ್ಯೂಸು ಬರಲ್ಲ. ಈ ಒಂದು 5 ಚಾನಲ್ ಹೇಳೋಣ, ನೀನೊಂದು 5 ಚಾನಲ್ ಹೇಳ್ಬಿಡು ವ್ಯೂಸ್ ಯಾವ್ದು ಬರುತ್ತೆ ಅಂತ. ಅವಾಗ ಜನಕ್ಕೆ ಏನಾಗುತ್ತೆ, ಓ ಇದು ಮಾಡಬಾರ್ದು ಇದು ಮಾಡಬೇಕು ಅಂತ ಒಂದು ಮೈಂಡಿಗೆ ಬರುತ್ತೆ, ಓಕೆನಾ?
ಓಕೆ, ನಾಲೆಜ್ ಸಿಗುತ್ತೆ ಅವ್ರಿಗೂ.
ಒಂದು ನಾಲೆಜ್ ಸಿಕ್ಬಿಡುತ್ತೆ. ಓಕೆ, ಈಗ ನಾನು ಫಸ್ಟ್ ಹೇಳೋಕೆ ಬರೋದು ಕುಕಿಂಗ್ ಚಾನಲ್ಸು. ಕುಕಿಂಗ್ ಚಾನಲ್ ಮಾಡೋಕ್ಕೆ ಹೋಗ್ಬೇಡಿ. ಏನಪ್ಪ ಇದು ಕುಕಿಂಗ್ ಚಾನಲ್ ಮಾಡಿ ಅಂತ ಹೇಳ್ತೀರಾ ಅಂತ ಕೇಳ್ಬೋದು ಎಷ್ಟು ಜನ.
ಹೌದು
ಯಾಕಂದರೆ ಲಕ್ಷಾಂತರ ಜನ ಮಾಡ್ತಾಯಿದ್ದಾರೆ ಲೇಡೀಸ್ಗಳು. ಯಾಕಂದರೆ ಮಾತು ಮುಂಚೆ ನಂಗೆ ಅಡುಗೆ ಬರುತ್ತೆ, ಅಡುಗೆ ಮಾಡಲ್ಲ ಅಂತಲೇ ಬರೋದು ಲೇಡೀಸ್ಗೆ ಬರೋದು ಮೈಂಡ್ ಸೆಟ್ಟೇ ಅದೇ.
ಹೌದು
ಆಲ್ರೆಡಿ ತುಂಬ ದೊಡ್ಡ ದೊಡ್ಡ ಚಾನಲ್ ರೇಖಾ ಇವರೆಲ್ಲ ದೊಡ್ಡ ದೊಡ್ಡ ಚಾನಲ್ ಇರೋದ್ರಿಂದ ಅವ್ರದ್ದು ವಿಡಿಯೋನೇ ಫಸ್ಟು ಸಜೆಷನ್ ಮಾಡೋದು.
ಹೌದು
ಯಾರೋ ಸರ್ಚಿಂಗ್ ಮಾಡ್ತಾರೆ, ಈಗ ಯಾರೋ ಒಬ್ರು ಅಡುಗೆ ಬರಲ್ಲ, ಸರ್ಚ್ ಮಾಡ್ತಾರೆ ಫಸ್ಟು ತೋರಿಸೋದು ಅವ್ರದ್ದು. ಅವ್ರು ಆಲ್ರೆಡಿ ಎಲ್ಲ ಥರ ಅಡುಗೆಗಳು ವಿಡಿಯೋ ಮಾಡಿ ಮಾಡ್ಬಿಟ್ಟಿರ್ತಾರೆ, ವ್ಯೂಸು ಚೆನ್ನಾಗಿ ಬಂದಿರುತ್ತೆ ಮಿಲಿಯನ್ ಗಟ್ಟಲೆ ಅವ್ರದ್ದು. 3, 5, 10 ಇಯರ್ಸಿಂದ ಅವ್ರು ಮಾಡ್ತಾ ಇರೋದಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಅವ್ರದ್ದು ಸಜೆಷನ್ ಮಾಡಿದಾಗ ನಮ್ಮಂಥ ಅಂದರೆ ನಾವು ನಮ್ಮಂಥವ್ರು ವಿಡಿಯೋ ಮಾಡಿದಾಗ ಅವ್ರದ್ದು ವಿಡಿಯೋ ಸಜೆಷನ್ ಮಾಡಲ್ಲ.
ಹೌದು.
ಅದರಿಂದ ಏನಾಗುತ್ತೆ, ಅವ್ರಿಗೆ ವ್ಯೂಸ್ ಹೋಗುತ್ತೆ. ಆಮೇಲೆ
ಆ್ಯಕ್ಚುಲಿ ಪಾಪ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯೂಟ್ಯೂಬ್ನಲ್ಲಿ ಬರ್ಬೇಕಂದ್ರೆ ಹಣೆ ಬರ್ದಿರ್ಬೇಕು, ಯೂಟ್ಯೂಬ್ನಲ್ಲೇ ತಿನ್ಬೇಕು ಅಂತ.
ಯೂಟ್ಯೂಬಲ್ಲಿ ನಾವು ದುಡ್ಡು ತಿನ್ನಬೇಕು ಅನ್ನೋದು ಹಣೆ ಬರಬೇಕು, ಅದೃಷ್ಟ ಇರಬೇಕು.
ಹೌದು
ಅದೃಷ್ಟ ಇದ್ದರೆ ಮಾತ್ರ ಲಕ್ಕು. ನನ್ನ ಪ್ರಕಾರ 90% ನೀವು ಹೋಗಿ ನೋಡಿ ಕುಕಿಂಗ್ ಚಾನಲ್ಸು ಕ್ಲಿಕ್ಕೇ ಆಗಲ್ಲ.
ಹೌದು
ಯಾವುದೋ ಒಂದು ವಿಡಿಯೋ ಹೋಗ್ಬಿಡುತ್ತೆ.
ಹೌದು
ಹಾಂ, ಬಿರಿಯಾನಿ ಮಾಡೋದಂತ ನೀವು ಹೊಡೆದು ನೋಡು ಎಷ್ಟು ಎಷ್ಟು ಲಕ್ಷ ಜನ ಮಾಡಿದ್ದಾರೆ ಅಂತ ಅಲ್ವಾ? ಹಾಗೆ ಯಾರ್ದು ಯಾವುದೋ ಲಕ್ಕು ಹೋಗ್ಬಿಡುತ್ತೆ ಒಂದು ವಿಡಿಯೋ, ಆಮೇಲೆ ಅದು ಹೋಗೋದೇ ಇಲ್ಲ, ಚಾನಲ್ ವ್ಯೂಸೇ ಬರಲ್ಲ.
ಹೌದು.
ಹಂಗಾಗಿದೆ. ಬೇಕಾದ್ರೆ ಹೋಗಿ ನೋಡಿ, ಬೇಕಾದ್ರೆ ಅದಕ್ಕೂ ಬೇಕಾದ್ರೆ ನೀವು ತೋರಿಸಿ ಸರ್ ಸಾಕ್ಷಿ ಸಮೇತ, ಅದಕ್ಕೂ ಬೇಕಾದ್ರೆ ಪ್ರೂಫ್ ಸಮೇತ ವಿಡಿಯೋ ಮಾಡ್ತೀವಿ ನಾವು, ಓಕೆನಾ?
ಹ್ಞೂ,
ಕುಕಿಂಗ್ ಚಾನಲ್ ಫಸ್ಟು ಹೇಳ್ತೀನಿ, ಮಾಡೋಕ್ಕೆ ಹೋಗ್ಬೇಡಿ.
ಹೌದು
ಸೆಕೆಂಡ್ ಬಂದು ಯಾವ್ದು ಹೇಳ್ತೀನಿ ಅಂದರೆ AI cartoon video ಮಾಡಬೇಡಿ.
ಹೌದು
ಕನ್ನಡದಲ್ಲಿ AI video already ಮಾಡಿದ್ದೀವಿ, ಬೇಕಾದ್ರೆ ಪಿನ್ ಮಾಡಿರ್ತೀನಿ. ಆ ವಿಡಿಯೋ ಪೂರ್ತಿ ಡೀಟೇಲ್ ಆಗಿ ಹೇಳಿದ್ದೀನಿ, ಪಾಯಿಂಟ್ ಟು ಪಾಯಿಂಟ್ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿ. ವಿಡಿಯೋ ನೋಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಾನು ಪಾಯಿಂಟ್ ಟು ಪಾಯಿಂಟ್ ಆಗಿ ಹೇಳಿದ್ದೀನಾ ಇಲ್ವಾ ಅಂತ. ಯಾಕಂದರೆ ಕನ್ನಡದಲ್ಲಿ ಮಕ್ಕಳುಗಳು ಕಮ್ಮಿ, ಹಾಂ, ಆಮೇಲೆ ನಮ್ಮದು ನಾರ್ತು ಮತ್ತು ಸೌತು ಅಂತ ಆಗ್ಬಿಡುತ್ತೆ. ಅದರಿಂದ ನಮ್ಮದ್ರಲ್ಲಿ ವ್ಯೂಸ್ ಕಮ್ಮಿ, ಒಗ್ಗಟ್ಟು ಕಮ್ಮಿ ನಮ್ಮದ್ರಲ್ಲಿ.
ಹೌದು
ಅದರಿಂದ ನಮ್ಮ ಕನ್ನಡದಲ್ಲಿ ಕಾರ್ಟೂನ್ ವಿಡಿಯೋ, ಎ ವಿಡಿಯೋ ಅಷ್ಟಾಗಿ ಕ್ಲಿಕ್ ಆಗಲ್ಲ ಫ್ಯೂಚರ್ನಲ್ಲಿ. ಆಮೇಲೆ ದೀರ್ಘಕಾಲ ನೀನು ಹೇಳ್ದಂಗೆ ಅಕಸ್ಮಾತ್ ಏನೋ ಅಪ್ಪಿ ತಪ್ಪಿ ಆಗೋಯ್ತು ಅಂದ್ರೂ ದೀರ್ಘಕಾಲ ಗಂಟ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ ಕಾರ್ಟೂನ್ ವಿಡಿಯೋದಲ್ಲಿ ಮತ್ತು ಎ ವಿಡಿಯೋದಲ್ಲಿ. ಮುಂದೆ ಫ್ಯೂಚರಲ್ಲಿ ಅದು ಫ್ಲಾಪ್ ಆಗುತ್ತೆ. ಅದಕ್ಕೋಸ್ಕರ ಮಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ನೆಕ್ಸ್ಟ್ ಏನು ಬರುತ್ತೋ ಎ ಆದಮೇಲೆ ಹೇಳೋಕ್ಕಾಗಲ್ಲ ಫ್ಯೂಚರ್ನಲ್ಲಿ, ಅದರಿಂದ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ಥರ್ಡ್ ಪ್ಲೇಸ್ ಒಂದು ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ರಂಗೋಲಿ ಮತ್ತು ಡ್ರಾಯಿಂಗ್ ಚಾನಲ್ಸ್ಗಳು.
ಹೌದು, ಮೇನು.
ಇದು ನಾನು ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ರಂಗೋಲಿ ನಿಮಗೆ ನೀವು ಅರ್ಥ ಮಾಡ್ಕೊಳ್ಳಿ, ರಂಗೋಲಿ ಜಾಸ್ತಿ ಯಾರು ನೋಡ್ತಾರೆ?
ಹೌದು ಹೌದು
ಒಂದು ರಂಗೋಲಿ ಬರ್ದೇ ನೋಡ್ತಾರೆ, ಅದು ಬಿಟ್ಟರೆ ಇನ್ನು ಮಿಕ್ದವರು ರಂಗೋಲಿ ಯಾವಾಗ ಹಬ್ಬದಲ್ಲಿ ಚೆನ್ನಾಗಿ ಬಿಡಬೇಕು ಅಂತ ನೋಡ್ತಾರೆ ಅಲ್ವಾ?
ಹೌದು, ಸ್ವಲ್ಪ ಡಿಸೈನ್ ಬಿಡ್ಬೇಕಲ್ಲ ಹಬ್ಬದಲ್ಲಿ ಅಂತಕ್ಕೆ.
ಡಿಸೈನ್ ಬಿಡಬೇಕು ಅಂತ ನೋಡ್ತಾರೆ. ಅಷ್ಟು ಬಿಟ್ಟರೆ ಇನ್ನು ಯಾವಾಗ ನೋಡಲ್ಲ. ಒಂದ್ಸತಿ ನೀವು ಸಬ್ಸ್ಕ್ರೈಬ್ ಆಗಿ ರಂಗೋಲಿ ಕಲ್ತ್ಕೊಂಡ್ಬಿಟ್ರು ಅಂದರೆ ನಿಮ್ಮ ಚಾನಲ್ ಅವರು ನೋಡೋಕ್ಕೆ ಹೋಗಲ್ಲ ಅಲ್ವಾ?
ಹೌದು, ಶೋರ್.
ವ್ಯೂಸ್ ಬರಲ್ಲ, ಫ್ಯೂಚರಲ್ಲಿ ವ್ಯೂಸ್ ಬರಲ್ಲ. ಒಂದು ವಿಡಿಯೋ ಎರಡು ವಿಡಿಯೋ ಕ್ಲಿಕ್ ಆಗ್ಬೋದು, ಫ್ಯೂಚರಲ್ಲಿ ನಿಮಗೆ ವ್ಯೂಸ್ ಬರಲ್ಲ. ರಂಗೋಲಿ ಅವರು ಚಾನಲ್ ಕಲ್ತ್ಕೊಂಡಿದ ತಕ್ಷಣ ನಿಮಗೆ ವ್ಯೂಸ್ ಬರಲ್ಲ. ಹೊಸ ಸಬ್ಸ್ಕ್ರೈಬರ್ಸ್ ಬರಬೇಕು, ನೋಡಬೇಕು, ಅದಾಗ ಗಂಟ ನಿಮಗೆ ವ್ಯೂಸ್ ಬರಲ್ಲ. ಅಂದರೆ ನೋಡಿ, ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಬಂತಿರೋ ವ್ಯೂಸ್ ಬರ 500 1000 ಹಂಗಾಗೋಗುತ್ತೆ.
ಅಷ್ಟೇ.
ಅಂದರೆ ಅದರಲ್ಲಿ ನಿಮ್ಗೆ ಅರ್ನಿಂಗ್ ತುಂಬಾ ಕಡಿಮೆ, ದೀರ್ಘಕಾಲ ಅರ್ನಿಂಗ್ ಮಾಡೋಕ್ಕಾಗಲ್ಲ. ಈ ಚಾನಲ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಯಾವ್ದು ಹೇಳ್ತೀನಿ ಅಂದರೆ ಕಾಪಿ ಪೇಸ್ಟ್ ಚಾನಲ್.
ಹೌದು, ಮೇನ್ ಇದು.
ಇದು ಮೇನ್. ಇದು ಎಲ್ಲರೂ ಹೇಳ್ತಾರೆ ಕಾಪಿ ಪೇಸ್ಟ್ ಚಾನಲ್ ಮಾಡಿ ಅರ್ನಿಂಗ್ ಮಾಡಿ ಅಂತ ಎಷ್ಟು ಜನ ಯೂಟ್ಯೂಬರ್ಸು.
ಸೊ ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ವಿ, ಬೇಕಾದ್ರೆ ಮೇಲೆ ಪಿನ್ ಮಾಡಿರ್ತೀವಿ, ಹೋಗಿ ನೋಡಿ ಒಂದ್ಸತಿ.
ಹಾಂ, ಹೋಗಿ ನೋಡಿ, ಅದು ಕೂಡ ವೇಸ್ಟು, ಚಾನಲ್ ಮಾನಿಟೈಸೇಷನೇ ಆಗಲ್ಲ. ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ತೀನಿ, ಫೇಸ್ ತೋರಿಸ್ಬೇಕು, ವಾಯ್ಸ್ ಇರಬೇಕು, ಅಥವಾ ನಿಮ್ಮ ಕ್ರಿಯೇಟಿವಿಟಿ ಇರಬೇಕು.
ಹೌದು,
ಈ ಮೂರು ಇಲ್ಲ ಅಂದರೆ ನೀವು ಯೂಟ್ಯೂಬ್ ಮಾಡಿ ವೇಸ್ಟು. ನೆನಪಲ್ಲಿ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ಇದೊಂದು ಪಾಯಿಂಟ್ ಸಾಕು ನಿಮ್ಮ ನೆನಪಲ್ಲಿ, ಆವಾಗ ನಿಮಗೆಲ್ಲ ಅರ್ಥ ಆಗ್ಬಿಡುತ್ತೆ. ಈ ಮೂರು ಇಲ್ಲ ಅಂದಮೇಲೆ ನೀವು ಯೂಟ್ಯೂಬ್ ಮಾಡಿ ವೇಸ್ಟು, ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಆರಾಮಾಗಿ ವಿಡಿಯೋಗಳು ನೋಡ್ಕೊಂಡು ಇದ್ಬಿಡಿ, ಟೈಮ್ ಪಾಸ್ ಆಗುತ್ತೆ.
ಸುಮ್ಮನೆ ಟೈಮ್ ಪಾಸ್ಗೋಸ್ಕರ
ಕಾಪಿ ಪೇಸ್ಟ್ ಯಾರ್ದೋ ಎತ್ಕೊಂಬರೋದು, ರಿಯೂಸ್ ಕಂಟೆಂಟ್ ಇದೆ, ಏನೋ ತುಂಬ ರೂಲ್ಸ್ ಇದೆ, ಇನ್ನೂ ಟೈಟ್ ಮಾಡ್ತಾವ್ರೆ ದಿನ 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 ಯೂಟ್ಯೂಬರು year by year full tight ಮಾಡ್ತಾ ಇದ್ದಾರೆ.
ಇನ್ನೂ ಟೈಪ್ ಮಾಡ್ತವ್ರೆ.
ಯಾಕಂದರೆ ಸುಮ್ಮನೆ ಸುಮ್ಮನೆ ಅವಾಗೆಲ್ಲ ಡಾಲರ್ ಮಾಡ್ಕೊಂಬಿಡೋದು, ಯಾವುದೋ ವಿಡಿಯೋ ಹಾಕಿ ಅದೆಲ್ಲ. ಈಗ ಹಂಗಲ್ಲ, ಎ ಬಂದಮೇಲೆ ಟಕ್ ಅಂತ ಹಿಡಿದ್ಬಿಡುತ್ತೆ. ಈ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿತ್ತು, ಈ ವಿಡಿಯೋನ ಫೇಸ್ಬುಕ್ಕಲ್ಲಿತ್ತು, ಈ ವಿಡಿಯೋನ ಆ ಟ್ವಿಟ್ಟರಲ್ಲಿತ್ತು, ಅದನ್ನ ಕಾಪಿ ಮಾಡಾಕಿದ್ದೀನಿ ಅಂತ ಕೊಡೋದು, ರಿಯೂಸ್ ಕಂಟೆಂಟ್ ಅಂತ ಕೊಡುತ್ತೆ. 6 ತಿಂಗಳು 3 ತಿಂಗಳು ಸಹ ಚಾನಲ್ ಸಸ್ಪೆಂಡೇ ಆಗ್ಬಿಡುತ್ತೆ, ನಿಮ್ಗೆ ಅರ್ನಿಂಗ್ ಮಾಡೋಕ್ಕೆ ಆಗಲ್ಲ. ಹೇಳೋಕ್ಕಲ್ಲ, ಚಾನಲ್ ಡಿಲೀಟೇ ಆಗೋಗುತ್ತೆ ಎಷ್ಟು ಇರುತ್ತೆ.
ಹೌದು, ತುಂಬಾ ಜನದ್ದು.
ಅರ್ಥ ಆಯ್ತಾ? ಸುಮ್ಮನೆ ವೇಸ್ಟು ಕಾಪಿ ಪೇಸ್ಟ್ ಚಾನಲ್ ಮಾಡೋಕ್ಕೆ ಹೋಗಬೇಡಿ. ನಾಲ್ಕನೇದು ಚಾನಲ್ ಇದೆ ಹೇಳ್ತೀನಿ. ಈಗ ಐದನೇದು ಬಂದರೆ ಈ ಟೈಲರಿಂಗ್ ಚಾನಲ್ ಮೇನು.
ಹೌದು, ಮೇನ್ ಇದು
ಯಾಕಂದರೆ ತುಂಬ ಜನ ಟೈಲರಿಂಗ್ ಮಾಡೋದು, ನಾವು ಮಾಡ್ತೀವಿ ಅಂತ ಮಾಡ್ತಾರೆ, ಒಂದೆರಡು ವಿಡಿಯೋ ಹೋಗ್ಬಿಡುತ್ತೆ, ಬಟ್ ದೀರ್ಘಕಾಲ ವಿಡಿಯೋ ಮಾಡೋಕ್ಕಾಗಲ್ಲ.
ನಿಜ.
ಯಾಕಂದರೆ ಎಷ್ಟು ಅಂತ ಹೇಳ್ಕೊಡ್ತೀರಾ, ಅದೇ ಕಟ್ಟಿಂಗೇ ಹೇಳ್ಕೊಡ್ಬೇಕು ನೀವು. ಅದು ಬಿಟ್ಟರೆ ಅದರಲ್ಲಿ ಟಾಪಿಕ್ ಜಾಸ್ತಿ ಇಲ್ಲ ಅಲ್ವಾ?
ಹೌದು
ಒಂದೆರಡು ವಿಡಿಯೋ ಹೋಗುತ್ತೆ, ಅವರು ಕೂಡ ಸಬ್ಸ್ಕ್ರೈಬ್ ಆಗ್ತಾರೆ, ಅವರು ಕಲ್ತ್ಕೊಂಡ್ಬಿಡ್ತಾರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ವಿಡಿಯೋನ ನೋಡಿ, ಟೈಲರಿಂಗ್ ಮಾಡೋದು ಹೆಂಗೆ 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 ಸ್ಟಿಚ್ ಹಾಕೋದು ಎಲ್ಲ ಕಲ್ತ್ಕೊಂಡಾದ್ಮೇಲೆ ನಿಮ್ಮ ಚಾನಲ್ ನೋಡೋಕೆ ಹೋಗಲ್ಲ ಅವರು.
ಹೌದು
ಅವರು ಜೀವನಕ್ಕೆ ಟೈಲರಿಂಗ್ ಮಾಡ್ಕೊಂಡು ಅವ್ರ ಜೀವನ ಮಾಡ್ತಾರೆ, ನಿಮ್ಮ ವಿಡಿಯೋ ಇನ್ನು ನೋಡೋಕೆ ಹೋಗಲ್ಲ, ಅರ್ನಿಂಗ್ ಆಗಲ್ಲ. ಎಷ್ಟೋ ನಿಮ್ಗೆ ಆಲ್ರೆಡಿ ಗೃಹಿಣಿ ಚಾನಲ್ ಅಂತ ಒಂದು ತೋರಿಸಿದ್ದೀನಿ, ಹೋಗಿ ನೋಡಿ.
ಹೌದು.
ಹಾಗಾದ್ರೆ ಅವ್ರಿಗೆ ಟಾಪಿಕ್ಕೇ ಇಲ್ಲ, ಅವ್ರಿಗೆ ಅವ್ರ ಟಾಪಿಕ್ ಇಲ್ದಿರೇ ಈಗ ನೆಕ್ಸ್ಟ್ ಕಾರ್ಟೂನ್ ವಿಡಿಯೋ ಮಾಡಿ ಅದು ಕೂಡ ಕೈ ಸುಟ್ಕೊಂಡಿದ್ದಾರೆ. ನೋಡಿ ಹೋಗಿ, ಓಕೆನಾ? ಹೇಳ್ದನ ಕಾರ್ಟೂನ್ ವಿಡಿಯೋದಲ್ಲಿದೆ.
ಆಕ್ಚುಲಿ ಹೇಳ್ಬೇಕಂದ್ರೆ ಮೂರ್ ಮೂರು ಟಾಪಿಕ್ ಚೇಂಜ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಫಸ್ಟ್ ಏನೋ ಕುಕ್ಕಿಂಗ್ ಬಗ್ಗೆ ಮಾಡಿ, ಟೈಲರಿಂಗ್ ಮಾಡಿ, ಆಮೇಲೆ ಏರ್ ಕಾರ್ಟಿಂಗ್ ಬಗ್ಗೆ ಎಲ್ಲ ವಿಡಿಯೋಸ್ ಮಾಡಿದ್ದಾರೆ.
ಮಾಡ್ತಾರೆ. ಅದಕ್ಕೆ ಹೇಳ್ತಿರೋದು, ನಾವೆಲ್ಲ ಹೇಳ್ದಲ್ಲ, ರಿಸರ್ಚ್ ಮಾಡ್ತಾ ಇರ್ತೀವಿ, ಎಲ್ಲ ಚಾನಲ್ ಹೋಗಿ ಹೋಗಿ ನೋಡ್ತಾ ಇರ್ತೀವಿ. ನೋಡಿ ನಾವು ಇವ್ರು ನೋಡಿ ಹಿಂಗೆ ತಪ್ಪು ಮಾಡ್ರು, ಇವ್ರು ಹಿಂಗೆ ತಪ್ಪು ಮಾಡ್ರು, ನಾವು ಈ ತಪ್ಪು ಮಾಡ್ಬೇಡ ಅಂತ ನೋಡಿ ಕಲ್ತ್ಕೊಂಡು ಇವತ್ತು ಯೂಟ್ಯೂಬ್ನಲ್ಲಿ ಇಲ್ಲಿ ಕುತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇರೋದು. ಸುಮ್ಮನೆ ಇಲ್ಲಿ ಕುತ್ಕೊಂಡು ಮಾತಾಡ್ತಿಲ್ಲ. ಈ ಚಾನಲ್ ಓನರ್ ನಾವು, ನಮಗೂ ಪಿನ್ ಬಂದಿದೆ, ನಾವು ಕೂಡ ಅರ್ನಿಂಗ್ ಮಾಡ್ತಾ ಇದೀವಿ ಅನ್ನೋದಕ್ಕೆ ನಿಮ್ಮ ಸಾಕ್ಷಿಯಾಗಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಈ ಐದು ಚಾನಲ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಭರತ ಹೇಳ್ತಾನೆ ಯಾವ ಚಾನಲ್ ಮಾಡಿದ್ರೆ ಅರ್ನಿಂಗ್ ಮಾಡ್ಬೋದು, ದೀರ್ಘಕಾಲ ಅರ್ನಿಂಗ್ ಮಾಡ್ಬೋದು ಅಂತ ಭರತ ಹೇಳ್ತಾನೆ. ಭರತ ನೀನು ಹೇಳು.
ಈಗ first number 1 channel most popular ಇದು ಎಂಟರ್ಟೈನ್ಮೆಂಟ್. ಎಂಟರ್ಟೈನ್ಮೆಂಟ್ ಕ್ಯಾಟಗರಿ ಬಂದಾಗ ಯಾವ ಯಾವ ರೀತಿ ಮಾಡಬೇಕು ಬರತ್ತಂತ ಹೇಳ್ಬೋದು. ಅಂದ್ರೆ ಜನರಿಗೆ ಎಂಟರ್ಟೈನ್ ಮಾಡಬೇಕು. ಈಗ ಪಾಪ ನಾವು ಶಾರ್ಟ್ ಫಿಲಿಮ್ ಮಾಡ್ಬೋದು, ಆಮೇಲೆ ಜೊತೆಗೆ ನೀವೇ ಒಂಥರ ಸೀರೀಸ್ ಮಾಡೋದು.
ಸೀರೀಸ್ ಮಾಡ್ಬೋದು, ಹೌದು ಹೌದು.
ಆಮೇಲೆ ನೀವೇ ಒಂಥರ ಡಿಫ್ರೆಂಟ್ ಆಗಿ ಮಾಡ್ಬೋದು, ಬೇಕಾದ್ರೆ ಫುಲ್ ಮೂವಿ ಮಾಡ್ಬೋದು, ಅದ್ರ ಮೆಸೇಜ್ ಕೊಡ್ಬೋದು, ಅದರಲ್ಲಿ ಒಳ್ಳೆ ಮೆಸೇಜ್ ಕೊಡ್ಬೋದು ಅಂತ.
ಮಾಡ್ಬೋದು, ಮೆಸೇಜ್ ಕೊಡ್ಬೋದು, ಹೌದು. ಉದಾಹರಣೆಗೆ ಸೌಜನ್ಯ ಬಗ್ಗೆ ಎಲ್ಲ ವಿಡಿಯೋಗಳು ಮಾಡಿದ್ರೆ ಎಷ್ಟೊಂದು ಜನ ಶಾರ್ಟ್ ವಿಡಿಯೋಸ್ ಎಲ್ಲ ಮಾಡಿದ್ದಾರೆ, ತುಂಬ ಪಾಪ್ಯುಲರ್ ಆಗಿದೆ.
ಹೌದು, ತುಂಬಾ ಜನ.
ಆ ರೀತಿ ಎಲ್ಲ ಅಂದ್ರೆ ನಿಜವಾದ ಘಟನೆ ನೀವು ಪೇಪರ್ ಎತ್ಕೊಂಡ್ಬಿಟ್ರೆ ಪೇಪರ್ ದಿನ ಬೆಳಗ್ಗೆ ಒಂದು ಘಟನೆ ಬರುತ್ತಾರೆ, ಆಲ್ರೆಡಿ ಪೂರ್ತಿ ಆಗಿರ್ತಾರೆ, ಇವ್ನು ಇವ್ನು ಲೋ ಮಾಡ್ದ, ಇವ್ನು ರೋಡಿ ಶೀಟರ್ ಈ ಥರ ಹಿಂಗಾಯ್ತು ಅಂತ ಅದನ್ನೇ ಇಟ್ಕೊಂಡು ನೀವು ಒಂದು ಶಾರ್ಟ್ ಫಿಲಿಮ್ ಮಾಡ್ಬಿಟ್ರೆ ಕ್ಲಿಕ್ ಆಗೋಗುತ್ತೆ.
ಹೌದು, ಅದ್ರ ಬೇಸ್ ಮೇಲೆ ಶಾರ್ಟ್ ಫಿಲ್ಮ್ ಮಾಡಬೇಕು
ಅವ್ರ ಹೆಸರು ಶಾರ್ಟ್ ಫಿಲಿಮ್ ಮಾಡ್ಕೊಬೇಕು, ಹೆಸರುಗಳು ಚೇಂಜ್ ಮಾಡ್ಕೊಂಡು ಅವ್ರದ್ದು ಇವ್ರದ್ದು ಅಂತ ಮಾಡ್ಕೊಂಡು ಮಾಡಿದ್ರೆ ಆಗೋಗುತ್ತೆ. ಇದು ಫಸ್ಟೇ ನೀವು ಹಾಕ್ಬೇಕಾಗುತ್ತೆ. ಏನು ಫಿಲಿಮ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಈ ಫಿಲಿಮ್ ಕಾಲ್ಪನಿಕ, ಯಾರಿಗೆ ಮನ್ಸಿಗೆ ನೋವು ಮಾಡೋಕ್ಕೋಸ್ಕರ ಮಾಡಿಲ್ಲ, ದಯವಿಟ್ಟು ಇದು ಜಸ್ಟ್ ಮನೋರಂಜನೆಗಾಗಿ ಅಂತ ಹಾಕ್ಬಿಟ್ರೆ ಸಾಕು.
ಅಷ್ಟೇ.
ಆಮೇಲೆ ಕಾಪಿ ರೈಟ್ದು ಕ್ಲೈಮ್ ಒಂದು ಇದಾಕ್ಬಿಟ್ರೆ ಈಸಿಯಾಗಿ ಆಗೋಗುತ್ತೆ. ಎಂಟರ್ಟೈನ್ಮೆಂಟ್ ನನ್ನ ಪ್ರಕಾರ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡುತ್ತೆ. ಯಾಕಂದ್ರೆ ಜನಕ್ಕೆ ಬೇಕಾದ್ರೆ ಎಂಟರ್ಟೈನ್ಮೆಂಟು, ಜನಕ್ಕೆ ಬೋರಿಂಗ್ ಇರುತ್ತೆ, ಅವ್ರದ್ದು ಇದು ಮಾಡೋಕ್ಕೆ ಎಂಟರ್ಟೈನ್ಮೆಂಟೇ ಜಾಸ್ತಿ ಯೂಸ್ ಮಾಡೋದು.
ಹೌದು.
ನಂಬರ್ 1 ಪ್ಲೇಸ್. ಓಕೆ, ಫಸ್ಟ್ ಆಯಿತು. ಸೆಕೆಂಡು
ಸೆಕೆಂಡ್ ಬಂದು ಕಾಮಿಡಿ. ಅಂದ್ರೆ ಜನರಿಗೆ ಕಾಮಿಡಿ ಅನ್ಸ್ಬೇಕು.
ಓ
ಈಗ ಉದಾಹರಣೆಗೋಸ್ಕರ ರೋಸ್ಟ್, ಅಷ್ಟೊಂದು ಸೀರಿಯಸ್ ರೋಸ್ಟ್, ಕಾಮಿಡಿ ರೋಸ್ಟ್ ಅಷ್ಟು ಮೀಡಿಯಮ್.
ಹಾಂ ಹಾಂ
ತುಂಬಾ ರೋಸ್ಟ್ ಮಾಡ್ರೆ ಅದು ಜನರಿಗೆ ಬೇರೆ ತರ ಅನ್ಸುತ್ತೆ. ಸೊ ಆ ರೀತಿ ಅಲ್ಲ, ಜಸ್ಟ್ ನಾರ್ಮಲ್ ರೋಸ್ಟು ಕಾಮಿಡಿಯಾಗಿ ಮಾಡಬೇಕು. Because ಜನರು ನೋಡೋದು ಕಾಮಿಡಿ, ಆಮೇಲೆ ಜೋಕ್ಸ್ ಬಗ್ಗೆ ಎಲ್ಲ. ಸೊ ಇದೇ ರೀತಿ ಕಾಮಿಡಿ ಬಗ್ಗೆ ಎಲ್ಲ.
ಅದೇ ಕಾಮಿಡಿಯಾಗಿ ನಾವು ಇವಾಗ ನೀವು ಕುತ್ಕೊಂಡು ನಾನು ಬರುತ್ತೆ ಉದಾಹರಣೆಗೆ ಕಾಮಿಡಿಯಾಗಿ ಮಾತಾಡೋದು, ಇನ್ನೊಂದು ಚಾನಲ್ ಎತ್ಕೊಂಡು ಕಾಮಿಡಿಯಾಗಿ ಅದನ್ನ ತೋರಿಸೋದು, ಆ ರೀತಿಯಾಗಿ ಅಂದರೆ ಹರ್ಟ್ ಆಗಬಾರ್ದು, ಕಾಮಿಡಿ ಆಗಿರಬೇಕು ಅದು. ಆ ರೀತಿ ಮಾಡಬೇಕು. ಈ ಕಡೆ ಕಾಲು ಎಳ್ದಂಗೂ ಇರಬೇಕು, ಈ ಕಡೆ ಕಾಮಿಡಿ ಮಾಡ್ದಂಗೂ ಇರಬೇಕು.
ಹೌದು
ಆ ರೀತಿ ಓವರ್ ಯಾಕಂದರೆ ಜಾಸ್ತಿ ವಲ್ಗರ್ ಲ್ಯಾಂಗ್ವೇಜ್ನ ಯೂಸ್ ಮಾಡಬಾರ್ದು.
ಹೌದು
ಆ ಥರ ಮಾಡಿ ಕಾಮಿಡಿಯಾಗಿ. ಆಮೇಲೆ ಅದೊಂದು ಮತ್ತು ಓನಾಗಿ ಕಾಮಿಡಿ, ನಿಮ್ಗೆ ಓನಾಗಿ ಕಾಮಿಡಿ ಬರುತ್ತೆ, ನಿಮ್ಗೆ ಓನಾಗಿ ಮಿಮಿಕ್ರಿ ಬರುತ್ತೆ, ಓನಾಗಿ ನಿಮಗೆ ನಿಮ್ಮದೇ ಒಂದು ಟ್ಯಾಲೆಂಟ್ ಇದೆ, ನಿಮ್ಮದೇ ಒಂದು ಆ್ಯಕ್ಟಿಂಗ್ ಸ್ಕಿಲ್ ಇದೆ ಅಂದರೆ ಆರಾಮಾಗಿ ಶೋ ಮಾಡಿ ಯೂಟ್ಯೂಬ್ನಲ್ಲಿ 100% ಲೈಫ್ ಟೈಮ್ ಅರ್ನಿಂಗ್ ಮಾಡ್ಬೋದು.
ಹೌದು, ಆರಾಮಾಗಿ ಮಾಡ್ಬೋದು ಇದು.
ಯಾಕಂದರೆ ನಿಮ್ಮ ಹತ್ರ ಟ್ಯಾಲೆಂಟ್ ಇರೋದ್ರಿಂದ ನೀವು ಒಂದಲ್ಲ ಒಂಥರ ವಿಡಿಯೋ ಮಾಡ್ತಾ ಇದ್ದಾಗ ಜನಕ್ಕೆ ಇಷ್ಟ ಆಗ್ತಾ ಇರುತ್ತೆ. ಒಂದು ಡ್ಯಾನ್ಸ್ ಇರ್ಬೋದು, ಡ್ಯಾನ್ಸಲ್ಲಿ ಕಾಮಿಡಿ ಮಾಡಿರ್ಬೋದು. ಓಕೆ, ಆ ರೀತಿ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ನೀವು ಮಾತಾಡೋ ಸ್ಕಿಲ್ಲಲ್ಲಿ ಕಾಮಿಡಿ ಇರ್ಬೋದು. ಆಮೇಲೆ ಜೋಕ್ಗಳು ಮಾಡ್ಬೋದು, ನೀವು ಜೋಕ್ಗಳು ಹೇಳ್ಬೋದು, ಶಾರ್ಟ್ ವಿಡಿಯೋ ಮಾಡಾಕ್ಬೋದು, ಲಾಂಗ್ ವಿಡಿಯೋ ಮಾಡಾಕ್ಬೋದು.
ಹೌದು
ಜನಕ್ಕೆ ಇಷ್ಟ ಆಗ್ಬಿಟ್ರೆ ಸಾಕು, 100% ನಿಮ್ಮನ್ನ ಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾರೆ, ನಿಮ್ಮ ಲೈಫ್ ಲಾಂಗ್ ನೋಡ್ತಾರೆ. ಯಾಕಂದರೆ ಈ ಕಾಮಿಡಿ ಅನ್ನೋದೇನು ಗೊತ್ತಾ, ನಗ್ತಾರೆ ಸಾಕು ಜನಕ್ಕೆ ಒಂದ್ಸತಿ ಖುಷಿ ಆಗ್ಬಿಟ್ರೆ ಟಕ್ಕಂತ ಅಂದ್ಬಿಡ್ತಾರೆ, ಸಬ್ಸ್ಕ್ರೈಬ್ ಆಗ್ಬಿಡ್ತಾರೆ, ಒಂದ್ಸತಿ ಈಸಿಯಾಗಿ ಸಬ್ಸ್ಕ್ರೈಬ್ ಆಗ್ಬಿಡ್ತಾರೆ.
ಹೌದು.
ಓಕೆ, ನಂಬರ್ 2 ಆಯಿತು. ನಂಬರ್ 3.
ಈಗ ನಂಬರ್ 3 ಬಂದು, ಈಗ ತುಂಬಾ ಜನ ಇದನ್ನ ಇಷ್ಟ ಪಟ್ಟೇ ಪಡ್ತಾರೆ.
ಹ್ಞೂ
ಅದೇ ಅಂದ್ರೆ ಇದು ಬಂದು ಎಜುಕೇಶನ್, ಅಂದ್ರೆ ಜನರಿಗೆ ಬೇಕಾಗಿರುತ್ತೆ ಎಜುಕೇಶನ್. ಈಗ ನ್ಯೂಸ್ ಬಗ್ಗೆ ಆಗ್ಲಿ, ಅದು ಒಂದು education.
ಹೌದು.
Okay, news and politics ಬಗ್ಗೆ. ಇನ್ನೊಂದು, ಈಗ ನನಗೆ ಮ್ಯಾಥ್ಸ್ ಗೊತ್ತಿರಲ್ಲ, ಈಗ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ, ಹಿಂದಿಯಲ್ಲಿ ಮಾಡ್ತೀನಿ ಸ್ಪೆಲ್ಲಿಂಗ್ ಮಿಸ್ಟೇಕ್, ಅದನ್ನ ಕರೆಕ್ಷನ್ ಮಾಡೋದು ಹೇಗೆ, ಅದ್ರ ಬಗ್ಗೆ ಮಾಡೋದು.
ಹಾಂ, ಓಕೆ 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 ಹಾಂ
ಆಮೇಲೆ ಮಸ್ತ್ ಮಗೆಲ್ಲ ಮಾಡ್ತಾರೆ ನೋಡಿ ನ್ಯೂಸ್ ತರ, ಅಥವಾ ಇನ್ನು ಎಜುಕೇಶನ್ ರೀತಿ, ಈ ಹಣ್ಣು ತಿಂದ್ರೆ ಏನೇನು ಲಾಭ ಇದೆ ನಿಮ್ಗೆ ಅಂತ.
ಓಕೆ, ಇನ್ಫಾರ್ಮೇಷನ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು, ಎಜುಕೇಷನ್ ಅದ್ರ ಬಗ್ಗೆ.
ಸೊ ಆ ರೀತಿ ಏನ್ ಗೊತ್ತಾ ಇನ್ಫಾರ್ಮೇಶನ್ ಕೊಡ್ಬೇಕಾದ್ರೆ ಅವಾಗ ಜನರು ಕಲ್ತ್ಕೊಂತಾರೆ, ಓ ಈ ತರ ಇದೆಯಾ, ಈ ತರ ಇದೆಯಾ ಅಂತ.
ಹಾಂ
ಸೊ ಆ ರೀತಿ ಹೊಸ ಹೊಸ ಮಾಹಿತಿ ಕೊಟ್ರೆ ಜನರಿಗೆ ಎಜುಕೇಶನ್ ಮುಖಾಂತರ ನೀವು ಅವ್ರನ್ನ ಅಟ್ರಾಕ್ಟಿಂಗ್ ಆಗಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಚೆನ್ನಾಗಿರುತ್ತೆ.
Because ಅವ್ರಿಗೂ ಒಂದ್ ರೀತಿ ಹೊಸದಾಗಿ ಕಲ್ತಂಗೆ ಆಗುತ್ತೆ, ಆಮೇಲೆ ಒಂಥರ ಆಶ್ಚರ್ಯನೂ ಆಗುತ್ತೆ. ಇದು ಅಮೇಸಿಂಗ್ ಫ್ಯಾಕ್ಟ್ಸ್ ಅಂತಾನು ಅಂತಾರೆ.
ಓಕೆ,
ಸೊ ಅದರಿಂದ ಎಜುಕೇಶನ್ ಬಗ್ಗೆ ಮಾಡ್ರಿ, ಇನ್ನೂ ಜಾಸ್ತಿ ಒಂದು ಹೋಪ್ಸ್ ಇದೆ, ರೀಚ್ ಕೂಡ ಹೊಂದಿರುವಂಥದ್ದು.
ಹೌದು, ಯಾಕಂದರೆ ಎಜುಕೇಷನ್ ಬಗ್ಗೆ ಮಾಡಿದಾಗ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ನೋಡ್ತಾರೆ ಅಲ್ವಾ?
ಹೌದು, 200%.
ಯಾಕಂದರೆ ಮಕ್ಕಳು ಅಂದರೆ ಮಕ್ಕಳು ನೋಡೋಕೆ ಇಷ್ಟಪಡ್ತಾರೆ. ಈ ಹಣ್ಣು ತಿಂದರೆ ಏನಾಗುತ್ತೆ ಅಂತ ಒಂದು ಶಾರ್ಟ್ ವಿಡಿಯೋ ಮಾಡೋದು, ಈ ಹಣ್ಣು ತಿನ್ನೋದ್ರಿಂದ ಏನು ನಮ್ಗೆ ಪ್ರೋಟೀನ್ ಸಿಗುತ್ತೆ, ಚಿಕ್ಕ ಮಕ್ಳಿಗೆ ಗೊತ್ತೇ ಇರಲ್ಲ. ನಾವು ಹೇಳಿದ್ರೆ ಇವಾಗ ನಮ್ಮ ಭರತ್ ನಾನು ಹೇಳಿದ್ರೆ ಇಷ್ಟ ಆಗಲ್ಲ, ಅದೇ ಒಂದು ವಿಡಿಯೋ ಹಾಕೊಟ್ಬಿಟ್ರೆ ಅವ್ನು ಬೇಗ ತಲೆ ಹೋಗುತ್ತೆ. ಅವ್ರ ತಂಗಿರಿಗೂ ಅಷ್ಟೇ, ವಿಡಿಯೋ ಹಾಕೊಟ್ಟಿದ ತಕ್ಷಣ ತಲೆಗೆ ಹೋಗುತ್ತೆ. ನಾವು ಅಪ್ಪ ಅಮ್ಮ ಹೇಳ್ಕೊಡೋದ್ಕಿಂತ ಮಕ್ಳಿಗೆ ಏನು ಮಾಡ್ತಾರೆ, ಈಗ ಜಾಸ್ತಿ ಮೊಬೈಲ್ ಎಲ್ಲರೂ ಯೂಸ್ ಮಾಡ್ತಾ ಇರೋದೆ. ಟಕ್ಕಂತ ಹಾಕಿ ನೋಡಮ್ಮ ತಿನ್ಬಾರ್ದಂತೆ ಅಮ್ಮ ಚಾಕ್ಲೇಟ್ ನೋಡಮ್ಮ ಹುಳ ಇದೆಯಂತೆ, ಚಾಕ್ಲೇಟ್ ಹಿಂಗೆ ತಿನ್ಬಾರ್ದಂತೆ, ಬಾಯಲ್ಲಿ ಹುಳ ಆಗುತ್ತಂತೆ, ಈ ಥರ ಫುಡ್ಸ್ ತಿನ್ಬೇಕಂತೆ, ಈ ಥರ ಎಲ್ಲ ತಿನ್ಬಾರ್ದಂತೆ, ನೋಡಲಿ ಆ ಮಗುಗೆ ಹಾರ್ಟ್ ಅಟ್ಯಾಕ್ ಆಗುತ್ತಂತೆ, ಈ ಥರ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ.
ಆಮೇಲೆ ಕುರ್ಕುರೆ ಚಿಪ್ಸ್ ಅಲ್ಲಿ.
ಒಂದು ಎಜುಕೇಷನ್ ಪರ್ಪಸಲ್ಲಿ 100% ಲೈಫ್ ಟೈಮ್ ಅರ್ನಿಂಗ್ ಇದೆ. ಯಾಕಂದರೆ ನೀವು ಆಲ್ರೆಡಿ ಇದು ಬರ್ತಾ ಇರುತ್ತೆ ಇನ್ಫಾರ್ಮೇಷನ್, ನಿಲ್ಲೋದಿಲ್ಲ, ಇದು ಲೈಫ್ ಅನ್ಲಿಮಿಟೆಡ್ ಇವೆಲ್ಲ.
ಹೌದು, ಅನ್ಲಿಮಿಟೆಡ್ ಇದು.
ಇದ್ರ ಬಗ್ಗೆ ವಿಡಿಯೋಗಳು ಮಾಡ್ತೀನಿ ಅಂದರೆ, ಇದ್ರ ಬಗ್ಗೆ ಚಾನಲ್ಗಳು ಮಾಡ್ತೀನಿ ಅಂದರೆ ಮಾಡಿ 100% ಅರ್ನಿಂಗ್ ಮಾಡ್ಬೋದು. ಲೈಫ್ ಟೈಮ್ ವಿತ್ ವ್ಯೂಸು ಚೆನ್ನಾಗಿ ಬರುತ್ತೆ. ಓಕೆ, ಈಗ ಬರ್ತಾ?
ನಾಲ್ಕನೇದು ಬಂದ್ಬಿಟ್ಟು ಟ್ರಾವೆಲ್ ಅಂಡ್ ಇನ್ಫಾರ್ಮೇಶನ್. ಟ್ರಾವೆಲ್ ಅಂದ್ರೆ ಬೇರೆ ಸುತ್ತೋದಲ್ಲ, ಈ ಥರ ಇದೆ ಈ ಥರ ಇದೆ ಅಂತಲ್ಲ. ನೀವೀಗ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು. ಈಗ ಪಾಪ ನಾವು ಮುತ್ತುತಿ ಹೋಗಿದ್ವಿ, ಯಾವ ರೋಡಿಂದ ಮುತ್ತುತಿ ಹೋಗ್ಬೇಕು, ಅಲ್ಸೂರು ರೋಡಿಂದ ನಾವು ಮುತ್ತುತಿ ಹೋಗ್ಬೇಕು.
ಹೌದು,
ಸೊ ಯಾವ ಯಾವ ರೀತಿ, ಆಮೇಲೆ ಯಾವ ಯಾವ ರೀತಿ ಯಾವ ಯಾವ ಬಸ್ಗೆ ನಾವು ಹತ್ಬೇಕು, ಆ ಪರ್ಟಿಕ್ಯುಲರ್ ಡೆಸ್ಟಿನೇಷನ್ಗೆ ನಾವು ಹೋಗ್ಬೇಕಂತ ಅಂದ್ರೆ, ಸೊ ಈ ರೀತಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡೋಕ್ಕೆ, ಎಲ್ಲೆಲ್ಲಿ ಲೋ ಬಜೆಟಲ್ಲಿ ನಾವು ಟ್ರಾವೆಲ್ ಮಾಡಬೇಕು, ಎಲ್ಲೆಲ್ಲಿ ಸುಂದರವಾಗಿರುತ್ತೆ ಆ ಥರ ಪ್ಲೇಸಸ್ಸಲ್ಲಿ ನಾವು ಕಡಿಮೆ ಖರ್ಚಲ್ಲಿ ಹೇಗೆ ಟ್ರಾವೆಲ್ ಮಾಡೋದಂತ ತೋರಿಸ್ಬೇಕು.
ತುಮಕೂರು ರೋಡಿಂದ ಹೋಗ್ಬೇಕು, ಹಾಂ ಹತ್ಬೇಕು, ಹೋಗ್ಬೇಕದ ತೋರಿಸಿ, ಹಾಂ ಮಾಡೋದು ಅಂತ ತೋರಿಸಿ.
ಸೊ ಜನರಿಗೆ ಏನು ಅನ್ಸುತ್ತೆ, ಒಂದು ಸುತ್ತಾಡೋಂಗೂ ಆಗುತ್ತೆ, ಒಂದು ಇನ್ಫಾರ್ಮೇಶನ್ ಕಲ್ತ್ಕೊಂಡಂಗೂ ಆಗುತ್ತೆ.
ಹೌದು, ಸರ್ಚಿಂಗ್ ಮಾಡ್ತಾರೆ ಎಲ್ಲೂರು ಟ್ರಾವೆಲಿಂಗ್ ಹೆಂಗೆ ಹತ್ರ ಆಗುತ್ತೆ ಅಂತ. ಆವಾಗ ನೀವು ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದೀರ ಅಂದರೆ ಜನ 100% ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡ್ತಾರೆ.
ಎಸ್ಪೆಷಲಿ ಪಾಪ ಈ ಹಾಲಿಡೇಸ್ ಅಂತೂ ಸಖತ್ ಟ್ರೆಂಡ್ ಇದ್ದು.
ಹಾಂ, ಸಖತ್ತು ಟ್ರೆಂಡಿಂಗು ಯಪ್ಪ, ಏನು ಮುತ್ತುದಲ್ಲಿ ಸಂಗಮ ಅಂದರೆ ಏನು ಜನಗಳು ನಾವು ಹೋದಾಗ ಎಲ್ಲಿ ನೋಡ್ರು ಜನ ಇದ್ದಾರೆ.
ಹೌದು
ಈಗ ನೀವು ಉದಾಹರಣೆ ನೋಡಿದ್ರೆ ಇದೇ ನೋಡಿದ್ರಲ್ಲ ನಾವು ಕಾಶ್ಮೀರದಲ್ಲೇ ಹೆಂಗಾಯ್ತು, ಅಲ್ಲೂ ಸಿಕ್ಕಾಪಟ್ಟೆ ಜನ ಇದ್ರು.
ಹೌದು, ತುಂಬಾ ಜನ.
ಯಾಕಂದರೆ ಈಗ ಜನಕ್ಕೆ ಏನಾಗುತ್ತಾ, ಸುತ್ತಾಡಬೇಕು, ಸಿಗೋದೇ ಒಂದು ವರ್ಷದಲ್ಲಿ ಒಂದು ತಿಂಗಳು ಮಕ್ಕಳಿಗೆ ರಜಾಗಳು, ಸುತ್ತಾಡಬೇಕು ಅಂತ ಇರ್ತಾರೆ, ಇಲ್ಲ ಸಂಡೇ ಹೊತ್ತು ಸುತ್ತಾಡಬೇಕು ಅಂತ ಇರ್ತಾರೆ. ಇಲ್ಲಿ ನೀವು ಹತ್ರದಲ್ಲೇ ನಿಮ್ಮ ಬೆಂಗಳೂರಿನಲ್ಲಿ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ, ಕರ್ನಾಟಕದಲ್ಲಿ ಎಲ್ಲೆಲ್ಲಿರುತ್ತೆ, ಯಾವ್ಯಾವ ಪ್ಲೇಸು, ಯಾವ ದೇವಸ್ಥಾನ ಒಳ್ಳೇದು ಏನು ಅಂತ ಇನ್ಫಾರ್ಮೇಷನ್ ಕೊಟ್ಟು ಆ ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು, ಯಾವ ರೂಟಿಂದ ಬರೋದು, ಯಾವ ಬಸ್ ಹತ್ತಿದ್ರೆ, ಈ ಥರ ಟ್ರಾವೆಲಿಂಗ್ ಇನ್ಫಾರ್ಮೇಷನ್ ಕೊಟ್ಟರೆ 100% ಇದು ಕೂಡ ಒಳ್ಳೆ ವ್ಯೂಸ್ ಬರುತ್ತೆ, ಒಳ್ಳೆ ಅರ್ನಿಂಗು ಕೂಡ ಆಗುತ್ತೆ, ಲೈಫ್ ಟೈಮ್ ಮಾಡ್ಬೋದು. ಯಾಕಂದರೆ ನೀವು ಕರ್ನಾಟಕದಿಂದ ಸ್ಟಾರ್ಟ್ ಮಾಡಿದ್ದು ಡಾಕ್ಟರ್ ಬ್ರೋ ಕೂಡ ಇವತ್ತು ಔಟ್ ಸೈಡ್ಗೆ ಹೋಗಿ ಮಾಡ್ತಾ ಇದ್ದಾರೆ, ದೊಡ್ಡ ಯೂಟ್ಯೂಬರ್ ಅವರು.
ಹೌದು
ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಇದು ಕೂಡ ನಿಮಗೆ ಮುಂದೆ ಒಳ್ಳೆ ಒಂದು ಅರ್ನಿಂಗ್ ಇದೆ. ಅದಕ್ಕೆ ಅದು ಫೋರ್ತ್ ಪ್ಲೇಸಲ್ಲಿದೆ. ಈಗ ಫಿಫ್ತ್ ಪ್ಲೇಸ್ಗೆ ಹೋಗೋಣ.
ಹೌದು. ವ್ಲಾಗ್ಸ್ ಅಂತ ಅಂದ್ರೆ ಬರೇ ವ್ಲಾಗ್ಸ್ ಅಲ್ಲ, ಅಂದ್ರೆ ನೀವು ದಿನನಿತ್ಯ ಏನ್ ಮಾಡ್ತೀರಾ, ಬೆಳಗ್ಗೆ ಎದ್ದಾಗ ನೀವು ಏನ್ ಮಾಡ್ತೀರಾ, ಆಮೇಲೆ ಮಧ್ಯಾಹ್ನ ಏನ್ ಮಾಡ್ತೀರಾ, ಸಾಯಂಕಾಲ ಏನ್ ಮಾಡ್ತೀರಾ ಅಂತ. ಸೊ ಈ ರೀತಿ ನಿಮ್ ಡೈಲಿ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ಕೊಬೇಕು ನೀವು. ಇದ್ರ ಜೊತೆ ಅಷ್ಟೇ ಅಲ್ಲ, ಇನ್ನೆರಡು ಇದೆಯಾ ಬರುತ್ತಂತ ಕೇಳ್ಬೋದು. ಹೌದು, ನೀವು ಹೋಗಿ ಒಂದ್ಸತಿ ನೋಡಿ, ಪಾಪ ವಿಕಾಸ್ ಗೌಡ ಅಂತ ಚಾನೆಲ್ ಇದೆ, ಅವ್ರು ಸೂಪರ್ ಆಗಿ ಮಾಡ್ತಾರೆ ಟಾಪಿಕ್ಸ್ ಎಲ್ಲ.
ಹೌದು.
ಹೋಗಿ ನೋಡಿ, ಆ ರೋಡಲ್ಲಿ ಭಿಕ್ಷೆ ಬೇಡೋದು, ಆಮೇಲೆ ಮಶಾನದಲ್ಲಿ ಬಿರಿಯಾನಿ ತಿನ್ನೋದು, ಡಿಫ್ರೆಂಟ್ ರೀತಿ ವಿಡಿಯೋಸ್.
ಬ್ಲಾಗ್ಸ್ ಅಂದರೆ ಎಂಟರ್ಟೈನ್ಮೆಂಟ್ ಲೆಕ್ಕಕ್ಕೂ ಬರುತ್ತೆ, ಇದು ಬ್ಲಾಗ್ಗೂ ಕೂಡ ಸೂಟ್ ಆಗುತ್ತೆ. ಅಂದರೆ ಜನರಿಗೆ ಬರೋದು ಅಂದರೆ ಇದು ಬ್ಲಾಗ್ಸೇ ಲೆಕ್ಕಕ್ಕೆ ಬರೋದು.
ಆಕ್ಚುಲಿ ಜನರಲ್ ಟಾಪಿಕ್ ಇದು. ಹೌದು
ಇದೊಂದು ಬ್ಲಾಗ್ ಮಾಡೋದು ಅಂತ ಹೇಳ್ತಾರೆ. ನೀವು ಹೋಗ್ಬೇಕು ಎಂಟರ್ಟೈನ್ಮೆಂಟ್ ಜೊತೆಲೇ ಅಂದರೆ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೆ ಇರಬೇಕು, ಒಂದು ಮಾಹಿತಿ ಹಂಗೆ ಇರಬೇಕು.
ಹೌದು
ನಿಮ್ಮ ಮನೇಲಿ ನಿಮ್ಮ ಬಡತನದ ಬಗ್ಗೆ ವಿಡಿಯೋ ಮಾಡ್ರೂ ಹೋಗುತ್ತೆ.
ಹೌದು
ನಾವು ಈ ಥರ ಇದ್ದೋ ನೋಡಿ, ಈ ಥರ ಆಯಿತು, ಈ ಥರ ಮಾಡಬೇಕು, ನಮ್ಮ ಮನೆ ಈ ಥರ ಇದೆ, ಈ ಥರ ಮಾಡ್ರು ಇಷ್ಟು ವಿಡಿಯೋಗಳು ಹೆಂಗೆ ಹೋಗಿದೆ ಅಂದರೆ ಲಕ್ಷ ಲಕ್ಷ ವ್ಯೂಗಳು ಬಂದ್ಬಿಟ್ಟಿದೆ ನಿಜಾಗ್ಲೂ. ನಿಮ್ಗೆ ಬೇಕು ಅಂದರೆ ನಾವು ಇನ್ಫಾರ್ಮೇಷನ್ ಬೇಕಾದ್ರೆ ನಂಗೆ ವಾಟ್ಸಪ್ ಮಾಡಿ, ಬರ್ತಾನೆ ಕಳಿಸ್ತಾನೆ ಅಂತ ಚಾನಲ್ಗಳನ್ನ. ಏನೂ ಇರಲ್ಲ ಅವ್ರ ಮನೇಲಿ, ಬಡತನದಲ್ಲಿ ಇರ್ತಾರೆ, ಈ ಥರ ವಿಡಿಯೋ ಮಾಡ್ತಿರ್ತಾರೆ, ಚೆನ್ನಾಗಿ ಹೋಗುತ್ತೆ. ಹೇಳ್ದನ ಕೆಲವ್ರು ಅನ್ಕೊಂತಾರೆ, ನಾನು ಹೆಂಡ್ತಿಗೆ ನಾನು ಹೇಳಿದೆ ನಾನು ಬಡತನ ತೋರಿಸ್ಕೊಳೋಣ ಅಂದರೆ ನಂಗೆ ಇಷ್ಟ ಆಗಲ್ಲ ಅಂತಾರೆ. ಕೆಲವರು ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ. ಬಡತನ ತೋರಿಸ್ಕೊಂಡ್ರೆ ಯೂಟ್ಯೂಬ್ನಲ್ಲಿ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು.
ಹೌದು.
ನಿಮ್ಮ ಬಡತನ ತೋರಿಸ್ಕೊಂಡ್ರೆ ನೀವು ಆರಾಮಾಗಿ ಸಾವುಕಾರರೇ ಆಗ್ಬಿಡ್ತೀರಾ. ನಿಮ್ಗೆ ಅಷ್ಟು ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಅಷ್ಟು ವ್ಯೂವರ್ಸ್ ಬರ್ತಾರೆ. ಓಕೆನಾ? ನಿಮ್ದೇನಿದೆ ಒರಿಜಿನಲ್ ನಿಮ್ಮ ಲೈಫ್ ಸ್ಟೋರಿ ಹೇಳೋದಾಗಿರ್ಬೋದು ಬ್ಲಾಗಲ್ಲಿ, ನಿಮ್ಮ ಲವ್ ಸ್ಟೋರಿ ಹೇಳೋದಾಗಿರ್ಬೋದು.
ಹೌದು.
ಬ್ಲಾಗ್ ಅಂದರೆ ಇವೆಲ್ಲ ಸೇರುತ್ತೆ. ಏನಪ್ಪ ಬ್ಲಾಗ್ ಅಂದಿಷ್ಟ ಅಷ್ಟೇ ನೋಡಿ, ಎಂಟರ್ಟೈನ್ಮೆಂಟ್ ಅಂದಿಷ್ಟ ಅಷ್ಟೇ ಅಲ್ಲ, ಎಲ್ಲ ಥರ ಸೇರುತ್ತೆ. ಜನರಲ್ ಟಾಪಿಕ್ಸ್ ಇದು.
ಜನರಲ್ ಟಾಪಿಕ್ಸ್ ಇದು.
ಆರಾಮಾಗಿ ನೀವು ಆರಾಮಾಗಿ ಎಲ್ಲ ಥರ ಮಾಡ್ಬೋದು. ಹೇಳಿದೆ ನಾನು ವಿಕಾಸ್ ಗೌಡ ಅಂತ, ಹೋಗಿ ನೋಡಿ ಚಾನಲು ಹೆಂಗೆಲ್ಲ ಮಾಡ್ತಿದ್ದಾರೆ ಅಂತ. ಓಕೆ, ಆ ರೀತಿ ನೀವು ಕೂಡ ಮಾಡಿ, 100% ಕ್ಲಿಕ್ ಆಗುತ್ತೆ. ಇವೆಲ್ಲ ಏನು ಗೊತ್ತಾ, ಲೈಫ್ ಟೈಮ್ ಅರ್ನಿಂಗ್ ಇರೋ ಚಾನಲ್ಗಳು ಇವೆಲ್ಲ. ನಿಮ್ಮ ಚಾನಲ್ ಹೇಳಿದ್ನಲ್ಲ, ಪೇಸು ವಾಯ್ಸು ಇವೆಲ್ಲ ಇರೋ ಚಾನಲ್ಗಳು ಇವೆಲ್ಲ. ಇಲ್ಲಿ ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂದರೆ ವಿತೌಟ್ ಪೇಸ್ ಅಂದರೆ ನೀವು ಮಾಡಲೇಬೇಕಾಗುತ್ತೆ ಇವೆಲ್ಲ. ಪೇಸ್ ಬೇಡ ಅಂದರೆ ವಾಯ್ಸು ಕೂಡ ಕೊಡ್ಬೋದು. ಹೇಳಿದ್ನಲ್ಲ ಅವನು ಎಂಟರ್ಟೈನ್ಮೆಂಟಲ್ಲೆಲ್ಲ ಮಾಡ್ಬೋದು. ಇವೆ ಮೂರು ಇಲ್ಲ ಅಂದರೆ ನೀವು ಮಾಡೋಕ್ಕೆ ಹೋಗಬೇಡಿ ಅಲ್ವಾ ಭರತ್?
ಹೌದು.
ಈ ಮೂರು ಇಟ್ಕೊಂಡ್ರೇ ನಿಮ್ಮ ಒಂದು ಚಾನಲ್ಗೆ ಅರ್ನಿಂಗ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ, ಮಾನಿಟೈಸೇಷನ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ. ಇಲ್ಲಾಂದರೆ ಇಲ್ಲ. ಮಿಕ್ಕಿ ಚಾನೆಲ್ ಏನು ಅಷ್ಟಕ್ಕಷ್ಟೇ ನಾನು ಹೇಳಿದ್ದಾರ. ನಾನು ಈ ಚಾನಲ್ ಹೇಳಿದ್ನಲ್ಲ, ಆ ಚಾನಲ್ ಮಾಡ್ತಿದ್ರೆ ದಯವಿಟ್ಟು ಈಗಲೇ ಕ್ವಿಟ್ ಮಾಡಿಬಿಟ್ಟು ನಾನು ಹೇಳ್ದಲ್ಲ, ಈ ಭರತ ಹೇಳ್ದಲ್ಲ ಈ ಚಾನಲು, ಅದ್ರಲ್ಲಿ ಟ್ರೈ ಮಾಡಿ ನೋಡಿ, ವ್ಯೂಸ್ ಬರುತ್ತೆ 100%. ಆಮೇಲೆ ಹೇಳ್ದಲ್ಲ ತಮ್ನಿಲು, ಟ್ಯಾಗ್ಸು ಮತ್ತು ಟೈಟಲು ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಇದ್ರೇ ಭರತ ನೀನು ಹೇಳ್ದೆ ಎಂಟರ್ಟೈನ್ಮೆಂಟ್ ಮಾಡಿದೆ ನೋಡಿ ಈ ಥರ ಮಾಡಿದೀನಿ ಅಂದ್ಬಿಟ್ಟು ತಮ್ನೇಲಿ ಸರಿಯಾಗಿ ಹಾಕ್ದಿರ ಹಾಕೋದು, ಟೈಟಲೇ ಸರಿಯಾಗಿ ಇಲ್ದಿರ ಹಾಕೋದು, ಇದನ್ನ ಮಾಡೋಕ್ಕೆ ಹೋಗ್ಬೇಡಿ.
ಹೌದು.
ಆಮೇಲೆ ಕಮೆಂಟ್ ಮಾಡ್ಕೊಂಡು ನಮ್ಗೆ ಕೂತ್ಕೊಬೇಡಿ.
ಮತ್ತೆ ಇನ್ನೊಂದು ತುಂಬಾ ಜನ ನೋಡ್ತೀನಿ, ಅವರು ಟ್ರಾವೆಲಿಂಗ್ ಮಾಡ್ತಾರಪ್ಪ, ಬೇರೆ ತೋರಿಸ್ತಾರೆ, ಬೇರೆಯವ್ರು ಮಾತಾಡೋದು, ಅವ್ರು ಮಾತ್ರ ಮಾತಾಡಲ್ಲ
ಇವೆಲ್ಲನೂ ಮುಖ್ಯನೇ. ಹಾಂ, ತೋರಿಸ್ತಾರೆ, ಹಾಂ, ವಾಯ್ಸೇ ಇರಲ್ಲ. ಇನ್ಫಾರ್ಮೇಷನ್ ಕೊಟ್ಟರೆ ತಾನೇ ಜನಕ್ಕೆ ಬೋರ್ ಆಗೋಗುತ್ತೆ. ನೀವು ಹೇಳಬೇಕು, ನೋಡಿ ನಾನು ಇಲ್ಲಿ ಹೋಗ್ತದೆ, ಇದೇ ನೋಡಿ ಮೈಸೂರು, ಇದೇ ನೋಡಿ ಚಾಮುಂಡಿ ಬೆಟ್ಟ, ಇದೇ ನೋಡಿ ಅರಮನೆ, ಇದು ಇಷ್ಟು ಎಕರೆ ಕಟ್ಟಿದರೆ ಇದೇ ಗೂಗಲ್ ತೆಗೆದ್ರೆ ಸಿಕ್ಬಿಡುತ್ತೆ. ಆ ಇನ್ಫಾರ್ಮೇಷನ್ ಕಾಪಿ ಮಾಡಿಕೊಂಡು ಮನೆಗೆ ಬಂದಮೇಲೆ ವಿಡಿಯೋ ಎಡಿಟಿಂಗ್ ಹಾಕ್ಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಟ್ರೆ ಆಗೋಯ್ತು ಈಸಿಯಾಗಿ.
ಆರಾಮಾಗಿ.
ನೀವೇನು ಗೊತ್ತಾ, ಈಗ ಜನಕ್ಕೆ ಅಷ್ಟು ಕಷ್ಟಪಡ್ತೀರ ನೀವು. ಏ ಕಾರ್ಟೂನ್ ಅಂತ ತನ್ಸ್ಬಿಟ್ಟು ಕೆಲವು ಯೂಟ್ಯೂಬರ್ಸ್ಗಳು ತಲೆ ಕಿತ್ಬಿಟ್ಟಿದ್ರೆ ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹೇಳ್ದೆ ಕನ್ನಡಕ್ಕೆ ಎ ಕಾರ್ಟೂನ್ ವಿಡಿಯೋ ಸೂಟೇ ಆಗಲ್ಲ 90%. ಅವರೆಲ್ಲ ಏನೂ ಅರ್ನಿಂಗ್ ಮಾಡೋಕ್ಕಾಗಲ್ಲ ಫ್ಯೂಚರ್ನಲ್ಲಿ. ಬೇರೆ ಬೆಡ್ಸ್ಕೊಡ್ತೀನಿ, ಬೇರೆ ಆ ಥರ ಯಾರೋ ಅರ್ನಿಂಗ್ ಮಾಡ್ತೀರ ಕಳಿಸಿ, ನೀವು ಬೇಗ ಹೊರಟೋಗ್ಬಿಡ್ತಾರೆ. ನೀವು ಅದನ್ನೂ ಉಪಯೋಗಿಸ್ಕೊಳೋ ರೀತಿ ಇದೆ. ಹೇಳ್ದನ ಸಮೀರ್ MD ಹೆಂಗೆ ಉಪಯೋಗಿಸ್ಕೊಂಡ್ರು ಆ ರೀತಿ ಉಪಯೋಗಿಸ್ಕೊಬೇಕು.
ಹೌದು.
ಎಂಟರ್ಟೈನ್ಮೆಂಟಲ್ಲೂ ಉಪಯೋಗಿಸ್ಕೊಬೋದು ನೀವು. ಎ ಉಪಯೋಗಿಸ್ಕೊಳಂಗಿಲ್ಲ ಅನ್ನಂಗಿಲ್ಲ ಅಲ್ಲ ಭರತ್, ಉಪಯೋಗಿಸ್ಕೊಬೋದು.
ಹೌದು
ಈ ಥರ ಕೊಲೆ ಆಯಿತು ಅಂದಾಗ ಎ ಇಲ್ಲಿ ತೋರಿಸೋದು, ಈ ಥರ ಹಿಂಗಾಯ್ತು ಅಂದಾಗ ನೋಡಿ ಎಷ್ಟು ಜನ ಅದು ಇದು ಕಾಶ್ಮೀರದಲ್ಲಿ ಸರ್ ಆಯ್ತಲ್ಲ ಪಲಾಂಗಮ್, ಅದು ಎ ಇಲ್ಲಿ ವಿಡಿಯೋಗಳು ಮಾಡಾಕಿ ಹೆಂಗೆ ಮಾಡಿದ್ದಾರೆ, ವಾಯ್ಸ್ ಓವರ್ ಕೊಟ್ಟು ಅವರು.
ಹೌದು
ವಾಯ್ಸ್ ಓವರ್ ಇದ್ರೇ ಚೆನ್ನಾಗಿ ಮಾಡಿ ಚೆನ್ನಾಗೋದು, ನೆನಪಲ್ಲಿ ಇಟ್ಕೊಳ್ಳಿ. ಅಷ್ಟೇ, ನಿಮಗೆ ಈ ವಿಡಿಯೋನ ಮುಗ್ಸೋಣ. ಜನಕ್ಕೆ 100% ನನಗಂತೂ ಅಂದ್ಕೊಂಡಿದ್ದೀನಿ ಅವ್ರಿಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ.
ಹೌದು.
ನಿಂಗೇನು ಅನ್ಸುತ್ತೆ ಭರತ್?
I think 100% ಸಿಕ್ಕಿರುತ್ತೆ. ವಿಡಿಯೋ ಪೂರ್ತಿ ನೋಡ್ರಿ, ಇಲ್ಲ ಅಂತ ಅಂದ್ರೆ ಕಮೆಂಟ್ ಹಾಕ್ತಾರೆ ಯಾವ ಬರುತ್ತಂತ ಅದು ಬರುತ್ತಂತ.
ಹ್ಞೂ ಹ್ಞೂ.
ಸೊ ಅದಕ್ಕೆ ಹೇಳೋದು 90% ಜನರಿಗೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಓಕೆ, ವಿಡಿಯೋ ಪೂರ್ತಿ ನೋಡ್ರೆ ನಿಮಗೆ ಒಂದು ಒಳ್ಳೆ ನಾಲೆಜ್ ಸಿಗುತ್ತೆ. ಮತ್ತೆ ಹೇಳ್ದಲ್ಲ, ಈ 5 ಚಾನಲ್ ಒಂದು ಚಾನಲ್ ಟಾಪಿಕ್ ಟ್ರೈ ಮಾಡಿ 200% ದೀರ್ಘಕಾಲ ನೀವು ಅರ್ನಿಂಗ್ ಮಾಡ್ಬೋದು, ಹಾಗೂ ಕೂಡ ಚೆನ್ನಾಗಿ ನೀವು ವಿಡಿಯೋಸ್ ಮಾಡ್ಬೋದು. ಈ 5 ಚಾನಲ್ ಜಾಸ್ತಿ ರೀಚ್ ಆಗುತ್ತೆ. ಆಮೇಲೆ ನಮ್ಮ ತಂದೆ ಹೇಳಿದ್ರಲ್ಲ, ಆ ಪರ್ಟಿಕ್ಯುಲರ್ 5 ಚಾನಲ್ ಮಾಡೋಕ್ಕೆ ಹೋಗಲೇಬೇಡಿ, ಮಾಡಿದ್ರೆ ಫ್ಲಾಪ್ ಆಗುತ್ತೆ ಚಾನಲ್. ಓಕೆ, ಇಷ್ಟ ಹೇಳೋದು ನಾನು. ಸೊ ಇಷ್ಟ ಆಯ್ತು ವಿಡಿಯೋಗೆ ಇನ್ಫಾರ್ಮೇಷನ್. I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ದಾರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾತ್ರ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.